Hey Luckycharms, welcome back to Shweta and Priya's Kannada vlogs. ನಾನು ನಿಮ್ಮ ಪ್ರಿಯಾ. ಹೇಗಿದ್ದೀರಾ ಎಲ್ಲರೂ? I hope all are doing good. ಮೊದಲನೇದಾಗಿ I am really sorry, ಸ್ವಲ್ಪ ಗಂಟ್ಲು ಕಟ್ಬಿಟ್ಟಿದೆ, ವಾಯ್ಸ್ ಚೇಂಜ್ ಆಗೋಗಿದೆ. So throughout the video voice ಸ್ವಲ್ಪ ಕರಕರ ಅಂತ ಅನಿಸ್ತಾ ಇರುತ್ತೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. And coming back to today's video, already thumbnail ನೋಡಿನೇ ಎಲ್ಲರಿಗೂ ಗೊತ್ತಾಗಿರುತ್ತೆ, ನಾನು ಟ್ರಿಪ್ ಹೋಗ್ತಾ ಇದ್ದೀನಿ ವಾಲ್ಪರಾಯಿಗೆ. ಸೊ ಫುಲ್ ಖುಷಿಯಾಗಿ ಹೋಗಿದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲಂತೂ ನಾನು ಹೋಗ್ತಾ ಇರುವಂಥ ಫಸ್ಟ್ ಪ್ರಾಪರ್ ಟ್ರಿಪ್ ಇದು. ಶಿರ್ಡಿಗೆ ಹೋಗಿದ್ದೆ ಆ್ಯಂಡ್ ಅದ್ರದ್ದು ವೀಡಿಯೋಸ್ ಇದೆ, ಚೆಕ್ ಮಾಡಿ. ಶಿರ್ಡಿಲಿ ಅಷ್ಟು ಎಕ್ಸ್ಪ್ಲೋರ್ ಮಾಡೋದಕ್ಕಾಗಿಲ್ಲ, ಡಿವೋಷನಲ್ ಪ್ಲೇಸ್, ಬಟ್ ಅದು ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಬಟ್ ಈ ಸತಿ ವಾಲ್ಪರಾಯಿಲಂತೂ ಸಿಕ್ಕಾಪಟ್ಟೆ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಆ್ಯಂಡ್ ಫುಲ್ ಖುಷಿಯಾಗಿ ಹೋಗಿದ್ದೀನಿ because ನಂಗೆ ಮಳೆ ಅಂದರೆ ತುಂಬ ಇಷ್ಟ. ವಾಲ್ಪರಾಯಲ್ಲಿ ಫುಲ್ ಮಳೆ ಇದೆ, ಮಾನ್ಸೂನ್ ಸೀಸನಲ್ಲಂತೂ ಅದು ಸ್ವರ್ಗ ಥರನೇ ಇದೆ. ಸೆವೆಂತ್ ಹೆವೆನ್ ಅಂತ ಹೇಳೋದಕ್ಕೆ ಕರೆಕ್ಟಾಗಿದೆ ಆ ಪ್ಲೇಸ್. ಆ್ಯಂಡ್ ಈ ಟ್ರಿಪ್ ಲಾಸ್ಟ್ ಮೂಮೆಂಟಲ್ಲಿ ಪ್ಲ್ಯಾನ್ ಮಾಡಿದ್ದು, ಸೊ ಜಾಸ್ತಿ ಶಾಪ್ ಮಾಡೋದಕ್ಕೆಲ್ಲ ಏನೂ ಆಗಲಿಲ್ಲ. ಸೊ ಸ್ವಲ್ಪ ಲೈಟಾಗಿ ಶಾಪಿಂಗ್ ಮಾಡಿದೆ. ಯೂಶ್ವಲಿ ವೆಕೇಷನ್ ಅಂತಂದ್ರೇನೆ ಶಾಪಿಂಗ್ ಇಲ್ಲದೆ ಹುಡುಗಿರ್ ವೆಕೇಷನ್ ಕಂಪ್ಲೀಟ್ ಆಗಲ್ಲ. ಲೈಕ್ ವೆಕೇಷನ್ಗೆ ಹೋಗೋಕ್ಕೆ ಮೊದಲು ಶಾಪಿಂಗ್ ಮಾಡದೆ ವೆಕೇಷನ್ ಸ್ಟಾರ್ಟ್ ಆಗೋದಿಲ್ಲ ಆ್ಯಕ್ಚುಲಿ. ಸೊ ಲೈಟಾಗಿ ಶಾಪಿಂಗ್ ಕೂಡ ಮಾಡಿದ್ದೀನಿ. ಆ್ಯಂಡ್ ಸಾಯಂಕಾಲ ಹೊರಡಬೇಕು ನಾನು. ಈಗ ಮಧ್ಯಾಹ್ನ ಆಗಿದೆ, ಈಗ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಡಿಲೇ ಮಾಡದೆ ಏನೇನೆಲ್ಲ ತೊಗೊತೀನಿ, ಅದರಲ್ಲೂ ವಾಲ್ಪರಾಯಿಗೆ ಅಂತಲೇ ಏನೇನೆಲ್ಲ ತೊಗೊತಾ ಇದ್ದೀನಿ ಅಂತ ತೋರಿಸ್ತೀನಿ. ಅದಕ್ಕೂ ಮೊದಲು ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ and don't forget to click the bell icon. Let's start the video. ಈಗ ಆಲ್ರೆಡಿ ವಾರ್ಡ್ರೋಬಿಂದ ಎಲ್ಲ ಆಚೆ ತೆಗೆದು ಇಟ್ಟಿದ್ದೀನಿ ಆ್ಯಂಡ್ ಸ್ವಲ್ಪ ಬ್ಯಾಗ್ಸ್ನಲ್ಲೂ ಹಾಕಿ ಪೌಚಸಲ್ಲಿ ಹಾಕಿ ಇಟ್ಟಿದ್ದೀನಿ. ಏನೇನೆಲ್ಲ ತೊಗೊಳ್ತಾ ಇದ್ದೀನಿ ಆ್ಯಂಡ್ ಏನೇನೆಲ್ಲ ಶಾಪ್ ಮಾಡಿದೆ ಎರಡನ್ನೂ ತೋರಿಸ್ತೀನಿ. ಸೊ ಸದ್ಯಕ್ಕೆ ಇದು ಎರಡು ಡ್ರೆಸ್ ಶಾಪ್ ಮಾಡಿದ್ದೀನಿ ಆ್ಯಂಡ್ ಇನ್ನೂ ಎರಡು ಡ್ರೆಸ್ ಬರಬೇಕು. ಅದು ಇವತ್ತು ಬರುತ್ತೋ ಇಲ್ವೋ ಗೊತ್ತಿಲ್ಲ. ಸಾಯಂಕಾಲ ಲೈಕ್ ಔಟ್ ಫಾರ್ ಡೆಲಿವರಿ ಅಂತ ತೋರಿಸ್ತದೆ, ಬಂದರೆ ಅದೆರಡು ಕ್ಯಾರಿ ಮಾಡ್ತೀನಿ, ಇಲ್ಲ ಇದು ಎರಡು ಡ್ರೆಸ್ಸಸ್ಸು. ನಂಗೆ ಇವಾಗ ಸ್ವಲ್ಪ ಬೇಜಾರಾಗ್ತದೆ, ಲೈಕ್ ಬರೀ ನಾನು ಜಾಸ್ತಿ ಫ್ರಾಕ್ಸ್ ತೊಗೊಂಡಿದ್ದೀನಿ, ಬೇರೆ ಥರ ಡ್ರೆಸ್ಸಸ್ಸು ತೊಗೋಬೇಕಿತ್ತು, ಲೈಕ್ ಜೀನ್ಸ್ ಆರ್ ಸ್ಕರ್ಟ್ ಆ ಥರ ಏನಾದ್ರು ತೊಗೋಬೇಕಿತ್ತು ಅಂತ ಇವಾಗ ರಿಯಲೈಸ್ ಆಗ್ತಿದೆ ನನಗೆ. ಬಟ್ ಆಪ್ಷನ್ ಇಲ್ಲ ಈಗ. ಸೊ ಸದ್ಯಕ್ಕೆ ಫೈವ್ ಪೇರ್ಸ್ ಆಫ್ ಡ್ರೆಸ್ಸಸ್ ತೊಗೊತಾ ಇದ್ದೀನಿ ನಾನು. ಹೋಗ್ತಾ ಇರೋದು ತ್ರೀ ಡೇಸ್ಗೆ, ಬಟ್ ಫೈವ್ ಪೇರ್ಸ್ ಇರಲಿ, ಲೈಕ್ ಸೇಫರ್ ಸೈಡ್ ಮಳೆ ಎಲ್ಲ ಇರೋದ್ರಿಂದ ಇರಲಿ ಅಂದ್ಬಿಟ್ಟು ಫೈವ್ ಪೇರ್ಸ್ ಆಫ್ ಡ್ರೆಸ್ಸಸ್ ತಗೋತಾ ಇದ್ದೀನಿ. ಆ್ಯಂಡ್ ಒಂದು ಸ್ಯಾರಿನೂ ತೊಗೊಂಡಿದ್ದೀನಿ, ಸ್ಯಾರಿ ಫಾರ್ ಫೋಟೋಶೂಟ್. ಏನಾದರೂ ಟೈಮ್ ಆದರೆ, ಟೈಮ್ ಇರಲ್ಲ ಮೋಸ್ಟ್ಲಿ, ಬಟ್ ಟೈಮ್ ಇದ್ದರೆ ಅಂತ ಸ್ಯಾರಿನೂ ಒಂದು ತೊಗೊಂಡಿದ್ದೀನಿ. ನೆಕ್ಸ್ಟ್ ಈ ಪೌಚಲ್ಲಿ ಬಂದ್ಬಿಟ್ಟು ಎಲ್ಲ ಏನೋ ವೇಸ್ ಅದೆಲ್ಲನೂ ಈ ಪೌಚಲ್ಲಿ ಹಾಕಿಟ್ಟಿದ್ದೀನಿ. ಸೊ ಸ್ವಲ್ಪ ಆರ್ಗನೈಸ್ಡ್ ಆಗಿರುತ್ತೆ ಆ್ಯಂಡ್ ಈಸಿ ಇರುತ್ತೆ ಎಲ್ಲ ಎತ್ಕೊಳ್ಳೋದಕ್ಕೆ, ಕನ್ಫ್ಯೂಷನ್ ಆಗೋದಿಲ್ಲ ಅನ್ನೋದಕ್ಕೋಸ್ಕರ.
ಆ್ಯಂಡ್ ಇದು ಬಂದು ಜ್ಯುವೆಲ್ರಿಗೆ ಅಂತ ಇಟ್ಕೊಂಡಿದ್ದೀನಿ ಈ ಬಾಕ್ಸ್. ಯೂಶಲಿ ಇದು ಆ್ಯಕ್ಚುಲಿ ಬ್ಯೂಟಿ ಬ್ಲೆಂಡರ್ಸ್ ಬಂದಿತ್ತು ಈ ಬಾಕ್ಸಲ್ಲಿ. ಬಟ್ ನನಗೆ ಜ್ಯುವೆಲ್ರೀಸ್ ನಾನು ಎಲ್ಲೇ ಹೋದರೂ, ಯಾವುದೇ ಟ್ರಿಪ್ಗೆ ಹೋದರೂ ನಾನು ಇದರಲ್ಲೇ ಕ್ಯಾರಿ ಮಾಡೋದು. ಚೆನ್ನಾಗಿದೆ ಆ್ಯಂಡ್ ಎಲ್ಲ ಒಂದರಲ್ಲೇ ಫಿಟ್ ಆಗುತ್ತೆ ಅಂತ. ಆ್ಯಂಡ್ ಹೇಗೆ ಇಟ್ಕೊಂಡಿದ್ದೀನಿ ಅಂದರೆ, ಇದರಲ್ಲಿ ಎಲ್ಲ ಹೇರ್ ಆಕ್ಸೆಸರೀಸ್ ಏನೇನಿದೆ, ಹೇರ್ ಪಿನ್ಸ್ ಆಗಿರ್ಬೋದು, ಅದೆಲ್ಲ ಇದರಲ್ಲಿದೆ. ಆ್ಯಂಡ್ ಚಿಕ್ಕ ಚಿಕ್ಕ ಪೌಚಸ್ ಲೈಕ್ ಕವರ್ಸಲ್ಲಿ ಹಾಕಿಟ್ಟಿದ್ದೀನಿ. ಇದು ಬಂದ್ಬಿಟ್ಟು ಚೈನ್ಸು, ಬ್ರೇಸ್ಲೆಟ್ಸು, ಫಿಂಗರ್ ರಿಂಗ್ಸು. ಸೊ ಈ ಥರ ಹಾಕಿದ್ರೆ ಕನ್ಫ್ಯೂಷನ್ ಆಗೋದಿಲ್ಲ ಆ್ಯಂಡ್ ಹುಡುಕ್ಬೇಕು ಅನ್ನೋದೇನು ಅನ್ಸೋದಿಲ್ಲ ಅನ್ನೋದಕ್ಕೋಸ್ಕರ. ಇನ್ನೊಂದು, ನಾನು ಇದನ್ನು ಔಟ್ಫಿಟ್ ವೈಸು ಪ್ಲ್ಯಾನ್ ಮಾಡ್ತೀನಿ, ಬಟ್ ಈ ಸತಿ ಆ ಥರ ತೊಗೊಂಡಿಲ್ಲ ಔಟ್ಫಿಟ್ ವೈಸ್ ಅಂತ, because vacation ಆಗಿರೋದ್ರಿಂದ ಅಷ್ಟೊಂದು ಚೂಸಿಯಾಗಿ ಏನಿರೋದಿಲ್ಲ ಅಂತ, ಲೈಕ್ ಇರೋ ಅಷ್ಟು ನೆಸೆಸಿಟಿ ಇಲ್ಲ ಅಂದ್ಬಿಟ್ಟು. ಆ್ಯಂಡ್ ಎಲ್ಲ ಇಯರಿಂಗ್ಸ್, ಆ್ಯಂಡ್ ಯೂಶ್ವಲಿ ನಾನು ಎಲ್ಲ ದೊಡ್ಡ ದೊಡ್ಡ ಇಯರಿಂಗ್ಸೇ ವೇರ್ ಮಾಡೋದು, ಸೊ ಅದನ್ನು ಮಾತ್ರ ಹಾಗೆ ಇಟ್ಟಿದ್ದೀನಿ. ರಿಮೈನಿಂಗ್ ಎಲ್ಲ ಈ ಥರ ಪೌಚಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಪರ್ಲ್ ಚೈನ್ ಕೂಡ ತೊಗೊಂಡಿದ್ದೀನಿ, ಸ್ಯಾರಿ ಹಾಕಿದ್ರೆ ಅನ್ನೋದಕ್ಕೋಸ್ಕರ. So this is done. Next ಇದು ಬಂದು ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೀನಿ. ಹುಷಾರಿಲ್ಲದೆ ಇರೋದ್ರಿಂದ ಸ್ವಲ್ಪ ಕೋಲ್ಡ್ಗೆ ಟ್ಯಾಬ್ಲೆಟ್ಸು ಇಟ್ಕೊಂಡಿದ್ದೀನಿ. ಆ್ಯಂಡ್ ಜನರಲ್ ಟ್ಯಾಬ್ಲೆಟ್ಸ್ ಕೂಡ, like headache or stomach ache ಈ ಥರ ಇದೆಲ್ಲ, ಅದಕ್ಕೊಂದು ಸ್ವಲ್ಪ ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇದರಲ್ಲಿ ಬಂದುಬಿಟ್ಟು ಟಾಯ್ಲೆಟ್ರೀಸ್ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಶ್ಯಾಂಪೂ ಅದೆಲ್ಲನೂ ಈ ಥರ ಸ್ಮಾಲ್ ಬಾಟಲ್ಸ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಈಸಿ ಲೈಕ್ ಕಾಂಪ್ಯಾಕ್ಟಾಗಿ ಕ್ಯಾರಿ ಮಾಡಬಹುದು ಅಂತ, ಸ್ಪೇಸ್ ಸೇವಿಂಗ್ಗೆ. So moisturiser, shower gel and shampoo ಇದೆ. ಫೇಸ್ ವಾಶ್ ಸೆಪ್ರೇಟಾಗಿ ತೊಗೊಂಡಿದ್ದೀನಿ ಆ್ಯಂಡ್ ಶ್ಯಾಂಪೂ ಕೂಡ ಸೆಪ್ರೇಟಾಗಿ ತೊಗೊಂಡಿದ್ದೀನಿ. Not shampoo and conditioner ಕೂಡ ಸೆಪ್ರೇಟಾಗಿ ತೊಗೊಂಡಿದ್ದೀನಿ. This is the next pouch. And next ಇದೆರಡೂ makeup, like ಇದು skincare ಪೌಚ್ ಇದು. ಸೊ ಸೀರಮ್ಸ್ ಅದೆಲ್ಲ ಇದರಲ್ಲಿದೆ. ಆ್ಯಂಡ್ ಇದು ಕಾಸ್ಮೆಟಿಕ್ಸ್. ಸೊ ನೆಕ್ಸ್ಟ್ ಇದರಲ್ಲಿ chargers and power bank, earpods ಇದೆಲ್ಲನೂ ಇಟ್ಕೊಂಡಿದ್ದೀನಿ. ಸೊ ಇದು ವಾಟರ್ ಪ್ರೂಫ್ ಇರೋದ್ರಿಂದ ಇದರಲ್ಲಿ ಕ್ಯಾರಿ ಮಾಡ್ತಾ ಇದ್ದೀನಿ, ಪೌಚ್ ವಾಟರ್ ಪ್ರೂಫ್ ಆಗಿರೋದ್ರಿಂದ. ಆ್ಯಂಡ್ ಇದನ್ನು ನಾನು ಸ್ಲಿಂಗ್ ಬ್ಯಾಗಲ್ಲೂ ಇಟ್ಕೊಳ್ಬಹುದು, ಅದಕ್ಕೋಸ್ಕರ ಇದನ್ನು ಕ್ಯಾರಿ ಮಾಡ್ತಾ ಇದ್ದೀನಿ. ಅದಾದಮೇಲೆ next rain coat and waterproof mobile cover.
ಇಷ್ಟು ಸದ್ಯಕ್ಕೆ ತೊಗೊಂಡಿದ್ದೀನಿ. ಇದರ ಜೊತೆಯಲ್ಲಿ ನನ್ನ D S L R carry ಮಾಡ್ತಾ ಇದ್ದೀನಿ ಆ್ಯಂಡ್ ಐಪ್ಯಾಡ್ ಕ್ಯಾರಿ ಮಾಡ್ತಾ ಇದ್ದೀನಿ, ಸ್ವಲ್ಪ ಸ್ನ್ಯಾಕ್ಸ್ ಕ್ಯಾರಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಲಾಸ್ಟ್ ಮೂಮೆಂಟ್ ಇನ್ನೂ ಏನು ಸಿಗುತ್ತೆ ಅಥವಾ ಇನ್ನೂ ಏನು ಜ್ಞಾಪಕ ಬರುತ್ತೆ ಅದನ್ನು ಕ್ಯಾರಿ ಮಾಡಬೇಕು. ಸೊ ಈಗ ಪ್ಯಾಕಿಂಗ್ ಶುರು ಮಾಡೋಣ. ನನಗೆ ಒಂದು ಭಯ ಆಗ್ತಿರೋದೇನೆಂದರೆ ಇಷ್ಟು ಇದು ಒಂದು ಕಿಟ್ಟಲ್ಲಿ ಫಿಟ್ ಆಗುತ್ತಾ, ಲೈಕ್ ಟ್ರಾಲಿಲಿ ಫಿಟ್ ಆಗುತ್ತಾ ಅಂತ. ಸೊ ನೋಡೋಣ, let start. ಇದೇ ಟ್ರಾಲಿಲೇ ಕ್ಯಾರಿ ಮಾಡ್ತಾ ಇರೋದು ನಾನು. ಸಮ್ಟೈಮ್ಸ್ ಅನಿಸುತ್ತೆ ಇಷ್ಟು ದೊಡ್ಡ ಟ್ರಾಲಿ ಬೇಕಾ ಅಂತ, ಬಟ್ ಈಗ ಪ್ಯಾಕ್ ಮಾಡುವಾಗ ನಿಮಗೆ ಗೊತ್ತಾಗುತ್ತೆ ಇದು ಆ್ಯಕ್ಚುಲಿ ಸಾಕಾಗೋದಿಲ್ಲ ನನಗೆ. ಸೊ ಇದರ ಜೊತೆಗೆ ಝೂಕ್ ಬ್ಯಾಗ್ನ ಕೂಡ ಕ್ಯಾರಿ ಮಾಡ್ತಾ ಇದ್ದೀನಿ ಆ್ಯಂಡ್ ಒಂದು ನಾರ್ಮಲ್ ಸ್ಲಿಂಗ್ ಬ್ಯಾಗ್, ಇಷ್ಟನ್ನು ಕ್ಯಾರಿ ಮಾಡ್ತಾ ಇದ್ದೀನಿ. ಫಸ್ಟ್ ನಾನು ಈ ಸೈಡೆಲ್ಲ ಡ್ರೆಸ್ಸಸ್ ಇಡ್ತಾ ಇದ್ದೀನಿ. ಸೊ ಫೈವ್ ಪೇರ್ಸ್ ನಿಮಿಷ ಅದನ್ನು ಡೇ ವೈಸ್ ಇಟ್ಕೊಂಡ್ಬಿಡೋಣ. ಸೊ ಇದನ್ನು ನಾಳೆ ಹಾಕೋತೀನಿ ಆ್ಯಂಡ್ ಇದನ್ನು ಆನ್ ಸ್ಯಾಟರ್ಡೇ ಆ್ಯಂಡ್ ಇನ್ನೊಂದು ಆನ್ ಸಂಡೇ. ನೆಕ್ಸ್ಟ್ ಇದು ಒಂದು ಲಾಂಗ್ ಗೌನ್. ಸೊ ಇದನ್ನು ಒಂದು ಇಟ್ಕೊತೀನಿ. Next frock, next sari. ಸ್ಯಾರಿನ ನಾನು ಏನು ಮಾಡಿದ್ದೀನಿ, ಒಳಗಡೆನೆ ಸ್ಯಾರಿ ಸ್ಕರ್ಟ್ ಆ್ಯಂಡ್ ಬ್ಲೌಸ್ ಇಟ್ಟಿದ್ದೀನಿ. ನೆಕ್ಸ್ಟ್ ನೈಟ್ ಡ್ರೆಸ್ ಎರಡು ತೊಗೊಂಡಿದ್ದೀನಿ, ಒಂದು ಸಾಕು, ಬಟ್ ಇರಲಿ ಅಂತ ತೊಗೊಂಡಿದ್ದೀನಿ. ರೈನ್ ಕೋಟ್, ರೈನ್ ಕೋಟ್ ನನಗೆ ಯೂಸ್ ಆಗಲ್ಲ, ಬಟ್ I mean use ಆಗಲ್ಲ, ಯೂಸ್ ಆಗುತ್ತೆ, ಬಟ್ ನನಗೆ ಇಷ್ಟ ಇಲ್ಲ ಮಳೇಲಿ ನೆನೆಯೋಕ್ಕೆ ಇಷ್ಟ, ಬಟ್ ಆದರೂ ಸೇಫರ್ ಸೈಡಿಗೆ ತೊಗೊಂಡಿದ್ದೀನಿ, ಕೋಲ್ಡ್ ಆಗಿದೆ ಅಂತ. Mobile pouch, towels very important because ನನಗೆ ಹೋಟೆಲ್ ಟವಲ್ಸ್ ಯೂಸ್ ಮಾಡೋದು ಅಷ್ಟು ಇಷ್ಟ ಆಗಲ್ಲ. ಒಂದು jacket, jacket and shawl. So ಬಟ್ಟೆಗಳು ಮುಗೀತು, ಇಷ್ಟಿದೆ. ಈ ಸೈಡ್ ಬಂದ್ಬಿಟ್ಟು ಇನ್ನು ವೇಸ್ ಫಿಟ್ ಆಗುತ್ತಾ? Yes. So innerwears, toiletries, cosmetic pouch, skincare pouch, hair dryer. Hair ಡ್ರೈಯರಲ್ಲಿ ಹೋಟ್ಲಲ್ಲಿ ಇರುತ್ತೋ ಇಲ್ಲವೋ ಗೊತ್ತಿಲ್ಲ, ಸೊ ಸೇಫರ್ ಸೈಡ್ ಕ್ಯಾರಿ ಮಾಡ್ತಾ ಇದ್ದೀನಿ. Tablet pouch and And jewelleries. Next ನನ್ನ ಸ್ಲಿಂಗ್ ಬ್ಯಾಗ್. ಸ್ಲಿಂಗ್ ಬ್ಯಾಗ್ ಇರೋದಕ್ಕೆ ಜಾಗ ಇದೆಯಾ? ಇದೆ, ಜಾಗ ಮಾಡೋಣ. ಓಕೆ, ಸ್ಲಿಂಗ್ ಬ್ಯಾಗ್ ಇಲ್ಲಿ ಬರುತ್ತೆ, ಇದು ಇಲ್ಲಿ ಬರುತ್ತೆ, and ಇಲ್ಲಿ ಬರುತ್ತೆ. That works. Okay, ಇದು ವರ್ಕ್. ಸೊ ಶೂ ಆ್ಯಂಡ್ ಇನ್ನೊಂದು ಫುಟ್ವೇರ್ ಕ್ಯಾರಿ ಮಾಡ್ತಾ ಇದ್ದೀನಿ. ಸೊ ಇದೆರಡನ್ನು ಇಟ್ಕೊಬೇಕು ಈಗ. ಈಗ ಮತ್ತೆ ಈಗ ಜಾಗ ಮಾಡಬೇಕು. ಸೊ ಈಗ ಇದು ಪ್ರೆಸ್ ಆಗಲ್ಲ ವೀಲ್ ಹಾಕಿರೋದ್ರಿಂದ. ನೆಕ್ಸ್ಟ್ I keep shoe. Shoe most of space ಆಗುತ್ತೆ. ಎರಡು ಇಡೋಕ್ಕಾಗಲ್ಲ, ಚಲೋ ನಿಮಗೆ ಇಡೋಣ ಇದನ್ನ. skincare ಇದು ಅದರ ಮೇಲೆ toiletries. Okay, hair dry ಆಗುತ್ತೆ. ಶೂ ಅದನ್ನು ಮೋಸ್ಟ್ ಆಫ್ ಸ್ಪೇಸ್ ಆಗುತ್ತೆ. ಓಕೆ, ಚಲೋ ಹಿಂಗೆ toiletries and bag. Shoe ಮೇಲೆ ಬ್ಯಾಗ್ ಇಡಬಾರ್ದು, ಬಟ್ ಆಪ್ಷನ್ ಇಲ್ಲ. ಶೂ ಮೇಲೆ ಬ್ಯಾಗ್ ಇಡಬಾರ್ದು, ಬಟ್ ಆಪ್ಷನ್ ಇಲ್ಲ. ಫುಟ್ವೇರ್ ಏನು ಫುಟ್ವೇರ್ ಇರಬೇಕಲ್ಲಪ್ಪ ಪಕ್ಕ. ಓಕೆ, ಚಲೋ ಶೂ ಫುಟ್ವೇರ್ ಕ್ಯಾರಿ ಮಾಡೋಣ. ನಾನು ಹಾಕೊಂಡು ಹೋಗ್ತೀನಿ ಅಷ್ಟೇ. ಮತ್ತೆ ಶೂ ಕ್ಯಾರಿ ಮಾಡ್ತೀನಿ ಸೇಫ್ ಸೈಡ್. ಈಗ
ಗ್ಯಾಜೆಟ್ಸ್ ಪೌಚ್, ಟ್ಯಾಬ್ಲೆಟ್ಸ್ ಆ್ಯಂಡ್ ಕಾಸ್ಮೆಟಿಕ್ಸ್ನ ನನ್ನ ಝೂಪ್ ಬ್ಯಾಗಲ್ಲೇ ಫಿಟ್ ಮಾಡಬೇಕು. ಈ ಫುಟ್ವೇರು ಕ್ಯಾರಿ ಮಾಡಬೇಕಿತ್ತು, ಬಟ್ ಆಗ್ತಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಏನು ಗೊತ್ತಾ, ಏನು ತೊಗೊಬೇಕು ಏನು ಬಿಡಬೇಕು ಅಂತ ಗೊತ್ತಾಗ್ತಿಲ್ಲ. ಟೈಮ್ ಬೇರೆ ಆಗೋಗಿದೆ. So full confusion. But ಸದ್ಯಕ್ಕೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಲೈಕ್ ಇಂಪಾರ್ಟೆಂಟ್ ಅಂತ ಏನೇನಿದೆ ಅದೆಲ್ಲ ತೊಗೊಂಡಿದ್ದೀನಿ. ನೆಕ್ಸ್ಟ್ ಈಗ ನನ್ನ ಝೂಪ್ ಬ್ಯಾಗಲ್ಲಿ ಆ್ಯಕ್ಚುಲಿ ಫಿಟ್ ಆಗಲ್ಲ ಅಂದ್ಕೊಂಡಿದ್ದೆ, ಬಟ್ ಎಲ್ಲ ಇದರಲ್ಲಿ ಫಿಟ್ ಆಗಿದೆ. ನೆಕ್ಸ್ಟ್ ಲೈಕ್ ಝೂಪ್ ಬ್ಯಾಗಲ್ಲಿ D S L R carry ಮಾಡಬೇಕು ಆ್ಯಂಡ್ ಐಪ್ಯಾಡ್ ಕ್ಯಾರಿ ಮಾಡಬೇಕು. ಐಪ್ಯಾಡ್ ಯೂಶ್ವಲಿ ನಾನು ಎಲ್ಲೋದು ತೊಗೊಂಡು ಹೋಗಲ್ಲ, ಬಟ್ ಈ ಸತಿ ವೀಡಿಯೋ ಮಾಡೋದ್ರಿಂದ ನನ್ನ ಮೊಬೈಲ್ ಸ್ಟೋರೇಜ್ ಬೇಗ ಫುಲ್ ಆಗೋದ್ರಿಂದ ಐಪ್ಯಾಡ್ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಟ್ರಾನ್ಸ್ಫರ್ ಮಾಡ್ಕೊಬಹುದು ಅನ್ನೋದಕ್ಕೆ ಅದಿದೆ. ಆ್ಯಂಡ್ ಎಸ್, ಎಲ್ಲ ತೊಗೊಂಡಿದ್ದೀನಿ. ವಾಲ್ಪರಾಯಲ್ಲಿ ಎ ಟಿ ಎಮ್ಸ್ ಇರೋದಿಲ್ಲ, ಸೊ ಕ್ಯಾಶ್ ಕ್ಯಾರಿ ಮಾಡಬೇಕು. ಸೊ ಅದನ್ನು ತೊಗೊಂಡಿದ್ದೀನಿ. ಗೂಗಲ್ ಪೇ ಎಲ್ಲ ಇರಬಹುದೇನೋ, I am not sure. And ಇನ್ನೊಂದು ನಾನು ಕೇಳಿದ್ದು, ವಾಲ್ಪರಾಯಲ್ಲಿ ಬಂದ್ಬಿಟ್ಟು ನೀವು ಏನು Make My Trip or Go I B ಈ ಥರ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಸಿಂದ ಬುಕ್ ಮಾಡಿದ್ರೆ ಹೋಟೆಲ್ ಅವರು ಆ್ಯಕ್ಸೆಪ್ಟ್ ಮಾಡೋದಿಲ್ವಂತೆ. ಸೊ ಅದನ್ನು ನನಗೆ ಹೇಳಿದರು. ಹಾಗಾಗಿ ಡೈರೆಕ್ಟಾಗಿ ಕಾಲ್ ಮಾಡಿನೇ ಬುಕ್ ಮಾಡಿರೋದು. So yes, almost everything is done ನಾವು. ಝೂಪ್ ಬ್ಯಾಗಲ್ಲಿ ಪ್ಯಾಕ್ ಮಾಡ್ಕೊಳ್ಳೋಣ, ಅದನ್ನು ತೋರಿಸ್ತೀನಿ ಅದರಲ್ಲಿ ಏನೇನು ಇಟ್ಕೊತೀನಿ ಅಂತ. ಓ ಯಾ, ಸ್ನ್ಯಾಕ್ಸ್ ಇದೆ ಇನ್ನು. ಸೊ ಸ್ನ್ಯಾಕ್ಸ್ ಕೂಡ ಝೂಪ್ ಬ್ಯಾಗಲ್ಲೇ ಹೋಗುತ್ತೆ. ಸೊ ತೋರಿಸ್ತೀನಿ. ಝೂಪ್ ಬ್ಯಾಗಲ್ಲಿ ಮೊದಲು ಐಪ್ಯಾಡ್ ಇಟ್ಟೆ.
After that D S L R. I guess D S L R ನಾನು ಸಪ್ರೇಟಾಗೆ ಕ್ಯಾರಿ ಮಾಡಬೇಕು. ಇಲ್ಲ, ಆಯಿತಾ? D S L R ಇಟ್ಟರೆ ಸ್ಪೇಸ್ ಫುಲ್ ಖಾಲಿ ಆಗೋಯ್ತು, ಇನ್ನು ಸ್ವಲ್ಪನೇ ಇರೋದು. ಸೊ ನೆಕ್ಸ್ಟ್ ಇಲ್ಲಿ ಕಾಸ್ಮೆಟಿಕ್ ಪೌಚ್. ಸೊ ನೋಡಿ, ಅಷ್ಟೇ ಖಾಲಿ ಆಗೋಗಿದ್ದ ಜಾಗ. ಸೊ ಸ್ನ್ಯಾಕ್ಸ್ ಇದೆ, ಇದು ಇದು ಬರೋಷ್ಟ್ರಲ್ಲಿ ಖಾಲಿ ಆಗೋಗ್ಬಿಡುತ್ತೆ. ಬರೀ ಇದನ್ನು ಹೆಂಗೆ ತೊಗೊಂಡು ಹೋಗೋದು ಅಂತ ಗೊತ್ತಾಗ್ತಿಲ್ಲ. I'll do one thing, like ಸ್ನ್ಯಾಕ್ಸ್ನ again ಸಪ್ರೇಟಾಗಿ ಕ್ಯಾರಿ ಮಾಡ್ತೀನಿ, ಅದು ಹೆಂಗೂ ತಿಂತ ತಿಂತ ಖಾಲಿ ಆಗೋಗ್ಬಿಡುತ್ತೆ. ಸೊ ಡನ್, ಆಲ್ಮೋಸ್ಟ್ ಎಲ್ಲ ಪ್ಯಾಕಿಂಗ್ ಎಲ್ಲ ಮುಗೀತು. ಸ್ನ್ಯಾಕ್ಸ್ ಇಡೋದಕ್ಕೊಂದು ಇವಾಗ ಹಾಗೆ ಸಪ್ರೇಟಾಗಿ ಕ್ಯಾರಿ ಮಾಡ್ತೀನಿ. ಆ್ಯಂಡ್ ಇಂಪಾರ್ಟೆಂಟ್ ಆಗಿ ಪಾಲಿಥಿನ್ ಕವರ್, ಒದ್ದೆ ಏನಾದರೂ ಆದರೆ ಒದ್ದೆ ಬಟ್ಟೆ ಹಾಕೋದಕ್ಕೆ. ಆ್ಯಂಡ್ ಎಕ್ಸ್ಟ್ರಾ ಬ್ಯಾಗ್ಸ್ ಕ್ಯಾರಿ ಮಾಡ್ತಾ ಇದ್ದೀನಿ, ಲೈಕ್ ಯೂಸ್ ಮಾಡಿರೋ ಬಟ್ಟೆ ಹಾಕೋದಕ್ಕೆ, ಶಾಪಿಂಗ್ ಏನಾದರೂ ಮಾಡಿದ್ರೆ ಅದನ್ನು ತೊಗೊಂಬರೋದಕ್ಕೆ. Wallet and documents, I D card ಅದನ್ನು ಕ್ಯಾರಿ ಮಾಡೋದು ಅಷ್ಟೇ. ಆ್ಯಂಡ್ ಇನ್ನೆಲ್ಲ ಎತ್ಕೊಂಡಿದ್ದೀನಿ ಅಂತ ಅನಿಸುತ್ತೆ. ಮೇನ್ ಕ್ಯಾಶ್ ಅದೊಂದಿದ್ರೆ ಮೇ ಬಿ ಬೇರೆ ಏನಾದರೂ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗ್ತಿದೆ. ಇನ್ನು ಒನ್ ಅವರ್ ಇದೆ ರೆಡಿಯಾಗಿ ಹೋಗೋದಕ್ಕೆ. ನನಗೆ ಹೇಗೆ ಹೋಗ್ತಾ ಇದ್ದೀನಿ ಆ್ಯಂಡ್ ಒಬ್ಬಳೇ ಹೋಗ್ತಾ ಇದ್ದೀನಾ ಅಥವಾ ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ದೀನಾ ಅನ್ನೋದೆಲ್ಲ ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಗೊತ್ತಾಗುತ್ತೆ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. Until then, keep supporting us. Lots of love. Take care. Bye. ಹಾಂ, don't forget to subscribe. See ya.